ವೈಲಿನನ್ನ ನುಡಿಸೋದಕ್ಕೆ ಅಂತ ಬಂದಿದ್ದಾರೆ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತೇವೆ. ಧ್ರುವ ಇರುವ ಮೃದಂಗವನ್ನ ನುಡಿಸೋದಕ್ಕೋಸ್ಕರವಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತೀವಿ. ಅವರನ್ನು ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತೀವಿ. ಈ ಒಂದು ಸಮಾರಂಭಕ್ಕೆ ಆಗಮಿಸಿರುವಂತಹ ನಮ್ಮ VanithaSadana ದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಯರು ಹಾಗೂ ಎಲ್ಲ.
ಪುರಂದರದಾಸರು ತಮ್ಮ ಕಾಲದಲ್ಲಿ ಪ್ರಚಾರದಲ್ಲಿದ್ದಂತಹ ಸಂಗೀತ ವಿಧಾನವನ್ನ ಅದು ಹೇಗಿತ್ತೋ ಹಾಗೆ ಯಥಾಸ್ಥಿತಿ ಉಪಯೋ ಉಪಯೋಗಿಸ್ಕೊಳ್ದೆ ಮುಂದಿನ ಪೀಳಿಗೆಗೆ ನಾವು ಯಾವ ರೀತಿ ಇದನ್ನ ಚಾನಲೈಸ್ ಮಾಡ್ಬಿಟ್ಟು ಕೊಡಬಹುದು, ಜಾಸ್ತಿ ಜನ ಈ ಒಂದು ಸಂಗೀತ ಕಲೆಗೆ ಬರೋ ರೀತಿ ನಾವು ಹೇಗೆ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿ ಪುರಂದರದಾಸರು ಚಾರಣ ಗಾಯಕರು, ಮನೆ ಮನೆ ಮುಂದೆ ಹೋಗಿ ಹಾಡಿ ಹಾಡಿ ಬರ್ತಿದ್ರಂತೆ. ಅಂದ್ರೆ ಈಗ ಎಲ್ಲರಿಗೂ ಬರಕ್ಕಾಗಲ್ಲ ಅಂತಂದ್ರೆ ನಾನೇ ನಿನ್ನ ಹತ್ರ ಬರ್ತೀನಿ ಅಂತ ಬೆಟ್ಟವೇ ಮನೆ ಮನೆಗೆ ಬಂದು ತಾನು ದರ್ಶನ ಕೊಟ್ಟ ಹಾಗೆ ಆ ರೀತಿ ಅವರು ನಮ್ಮ ಸಂಗೀತಕ್ಕೆ ಸ್ವರಾವಳಿಗಳನ್ನ, ಪಿಳ್ಳಾರಿ ಗೀತೆಗಳನ್ನ ಕೊಟ್ಟು ಮೊದಲಾಗಿ ನಾವು ಏನು ಕಲ್ತ್ಕೊಳ್ಬೇಕು ಅನ್ನೋದನ್ನ ಅವರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮಾಯಾಮಾಳವ ಗೌಳ ರಾಗ ಅದನ್ನೇ ತಗೊಂಡು, ಯಾಕೆ ಅಂತಂದ್ರೆ ಅದರಲ್ಲಿ ಬರುವಂತಹ ಶ್ರುತಿ ಭೇದಗಳನ್ನ ಇಷ್ಟು ಲೆಕ್ಕಾಚಾರ ಅಂತಿದೆ, ಅದಕ್ಕೋಸ್ಕರ ಅದನ್ನೇ ತಗೊಂಡು ಸುಲಭವಾಗತ್ತೆ ಮೊದಲು ಆರಂಭ ಮಾಡೋರ್ಗೆ ಸಂಗೀತನ ಅಂತ ಆ ರೀತಿ ಮಾಡಿ ಅದರಲ್ಲಿ ಸ್ವರಾವಳಿ, ಜಂಟಿ ವರ್ಷೆ, ಅಲಂಕಾರ, ದಾಟು ವರ್ಷೆಗಳು, ಹೆಚ್ಚು ಸ್ಥಾಯಿ, ತಗ್ಗು ಸ್ಥಾಯಿ, ಮತ್ತೆ ಪಿಳ್ಳಾರಿ ಗೀತೆಗಳು ಈ ರೀತಿ ಎಲ್ಲ ಬರ್ದಿರೋದಲ್ದೆ ಆ ಸುಳಾದಿ, ಊಗಾಭೋಗ, ಕೀರ್ತನೆಗಳು ಈ ರೀತಿ ಹಲವಾರು ಪುರಂದರ ಉಪನಿಷತ್ ಅಂತಾನೆ ಕರೀತಾರೆ. ಅಂತಹ ಬಹಳ ದೊಡ್ಡ ಯೂನಿವರ್ಸಿಟಿ ಮಾಡ್ಕೊಳ್ಬೋದು, ಅಷ್ಟೊಂದು ವಿಷಯಗಳನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ಸುಮ್ಮನೆ ಏನೋ ಒಂದು ಬರ್ದ್ಬಿಟ್ಟಿಲ್ಲ ಅಲ್ಲ, ಛಂದಸ್ಸು, ವ್ಯಾಕರಣ, ಪ್ರಾಸ, ನೀವ್ ಯಾವುದೇ ರೀತಿ ಕಾವ್ಯ ಮೀಮಾಂಸೆಯ ಯಾವ ದಿಕ್ಕಿನಿಂದ ತಗೊಂಡ್ರು ಕೂಡ ಅವ್ರದ್ದು ಶ್ರೇಷ್ಠವಾಗೇ ಇರುತ್ತೆ ಪುರಂದರದಾಸರ ಎಲ್ಲ ಸಾಹಿತ್ಯವು. ಅದನ್ನ ಸಾಹಿತ್ಯ ಅಂತಾನೆ ಕರಿಬೋದು, ಯಾಕಂದ್ರೆ ಬರೀ ಹಾಡಷ್ಟೇ ಅಲ್ಲ ಅವ್ರು ಬರ್ದಿರೋದು, ಏನೇನೋ ಬರ್ದಿದ್ದಾರೆ. ನಮ್ಗೆ ಜನ್ಮಾಂತರಗಳು ಬೇಕು ಅದನ್ನ ತಿಳ್ಕೊಳಕ್ಕೆ ಅಂತ ನಮ್ಗೆ ಗೊತ್ತಾಗತ್ತೆ. ಮತ್ತೆ ಇನ್ನು ತ್ಯಾಗರಾಜರ ಕೊಡುಗೆ ಬಗ್ಗೆ ಹೇಳ್ಬೇಕಾದ್ರೆ, ಈ ಸಂಗತಿ ಅನ್ನುವಂಥದ್ದನ್ನ, ಕೃತಿಗಳಲ್ಲಿರುವ ಸಂಗತಿ ಅನ್ನುವಂಥದ್ದನ್ನ ಅವರು ಅಳವಡಿಸಿರೋದೇ ಶ್ರೀ ತ್ಯಾಗರಾಜರು. ಅವರು ಪುರಂದರದಾಸರಿಂದ ಪ್ರಭಾವಿತರಾಗಿದ್ರು ಅಂತ ನಮಗೆ ಗೊತ್ತಾಗುತ್ತೆ. ನಮ್ಮ ಕನ್ನಡ ನಾಡಿನ ಶ್ರೇಷ್ಠತೆ ಅದೇ. ಅದಕ್ಕೋಸ್ಕರ ಯಾವ ಭಾಷೆದೇನೇ ಹೇಳಿದ್ರು ಅದ್ರ ಹೆಸರು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂತ ಹೊರತು ಬೇರೆ ಇನ್ಯಾವ ಹೆಸರುನು ಅದಕ್ಕೆ ಸೂಟೇ ಆಗಲ್ಲ ಅನ್ನೋ ರೀತಿ ನಮ್ಗೆ ಗೊತ್ತಾಗತ್ತೆ. ಆಮೇಲೆ ಪ್ರಹ್ಲಾದ ಭಕ್ತಿ ವಿಜಯ ಅಂತ ಅವರು ಒಂದು ಬರ್ದಿದ್ದಾರೆ.
ಪಾಪರಾಶಿಗಳನ್ನೆಲ್ಲ ಸದಾ ಹೋಗಲಾಡಿಸುವಂತಹ ಹರಿ ಮಹಿಮೆಯನ್ನ ಸದಾ ಹಾಡುತ್ತಾ ಪರವಶರಾಗುವ ಪುರಂದರದಾಸರ ಮಹಿಮೆಯನ್ನ ನಾನು ನೆನಿತೀನಿ. ನಾನು ಅವರಿಂದ ಉತ್ತೇಜಿತನಾಗಿದ್ದೀನಿ, ಅವರಿಂದಾನೇ ನಾನು ಇನ್ಫ್ಲೂಯೆನ್ಸ್ ಆಗಿ ಎಷ್ಟೊಂದು ಕೃತಿಗಳನ್ನ ಬರೆದಿದ್ದೀನಿ ಅಂತ ಕೂಡ ಅವರು ನಮ್ಗೆ ಹೇಳ್ತಾರೆ. ಇವರಿಬ್ಬರಿಗೂ ಬೇಕಾದಷ್ಟು ಸಾಮ್ಯಗಳು ನಮ್ಗೆ ಕಂಡು ಬರುತ್ತೆ. ಹಾಗಾಗಿ ನಾವು ಪ್ರತಿ ವರ್ಷ ಸಂಗೀತಗಾರರೆಲ್ಲರೂ ಮಾಡಿಕೊಂಡು ಬಂದಿರುವಂತಹ ಪದ್ಧತಿಯಂತೆ ಪುರಂದರ ತ್ಯಾಗರಾಜರ ಇಬ್ಬರನ್ನು ಒಂದು ದಿನ ಒಂದೆಡೆ ಸೇರಿ ಸ್ಮರಿಸುವಂತಹ ಪುಣ್ಯ ಕಾರ್ಯಕ್ರಮ ಇದಾಗಿದೆ. ನಾವು ಈ ಕಾರ್ಯಕ್ರಮವನ್ನ ಆರಂಭಿಸ್ತೀವಿ. ದಯಮಾಡಿ ಎಲ್ಲರೂ ನಮ್ಗೆ ಅನುಮತಿ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಸರಿ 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 ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ಸ ನಿ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಸರಿ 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 ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ಸ ನಿ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಸರಿ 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 ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ಸ ನಿ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಸರಿ.
ನಾಥ ಸಿಂಧೂರ ವರ್ಣ ಕರುಣ ಸಾಗರ ಕರಿವದನ ಲಂಬೋದರ ಲಕುಮಿಕರ ಅಂಬಸುತ ಅಮರ ವಿನೋದ ಲಂಬೋದರ ಲಕುಮಿಕರ ಪರಮ ಪುರುಷ ಪರಂಜ್ಯೋತಿ ಸ್ವರೂಪ ವಿದುರ ವಂದ್ಯ ವಿಮಲ ಚರಿತ ವಿಹಂಗಾದಿ ರೋಹಣ. ಮೋದಿಲ್ಚಿನ ಸನ್ಮಾರ್ಗವಚನ ಮೂಲ ಬೋಧಿಲ್ಚಿನ ಸನ್ ಎಂದರೋ ಭಾವೂರು ಎಂದರೋ ಮಾನು ಭಾವೂರು ಎಂದರೋ ಮಾನು ಭಾವೂರು. ಯಾರು ಬಿಟ್ಟರು ಕೈಯ ನೀ ಬಿಡದಿರು ಕಂಡ್ಯ ನಾರಾಯಣ ಸ್ವಾಮಿ ನಾರಾಯಣ. ನೀ ಬಿಟ್ಟರೆ ಮುಂದಿನ್ನಾರು ಕಾಯುವರ ಕಾಣೆ ನಾರಾಯಣ ಸ್ವಾಮಿ ನಾರಾಯಣ. ನೀ ಬಿಟ್ಟರೆ ಸಂಚಿತಾರ್ಥದ ದ್ರವ್ಯ ಬಾರದು ಮುಂಚೆ ಮಾಡಿರೋ ಧರ್ಮವ. ಸಂಚಿತಾರ್ಥದ ದ್ರವ್ಯ ಬಾರದು ಕರ್ತೃ ಯಮನವರೆಳೆದು ಒಯ್ದಾಗ ಪುತ್ರರು ಕಾಯುವರೇ ಗೋವಿಂದ ನಾರಾಯಣ. ಶುಭ ದಿನವೋ ಶುಭ ದಿನವೋ ಶುಭ ದಿನವೋ.
ಗಾಂಧೀಜಿನ ಯಾಕೆ ಇಲ್ಲಿ ಮೆನ್ಷನ್ ಮಾಡ್ತಿದ್ದೀನಿ ಅಂದ್ರೆ, ಇದು ಕಸ್ತೂರಿಬಾ ಬಂದು ಉದ್ಘಾಟನೆ ಮಾಡಿರುವಂತಹ ಸ್ಕೂಲು. ಇಲ್ಲಿ ಅವರ ಪಾದಧೂಳಿ ಇದೆ. ನಮ್ಮ ಮೇಡಮ್ಮು ಅದ್ರ ಬಗ್ಗೆ ಜಾಸ್ತಿ ಗೊತ್ತಿರುತ್ತೆ, ಆಮೇಲೆ ನಿಧಾನವಾಗಿ ಹೇಳ್ತಾರೆ. ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ, ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ. ಗಾಯನದ ಗೋಷ್ಠಿ ಗಾಯನ ಕಾರ್ಯಕ್ರಮ ಮುಖ್ಯವಾದ ಕಾರ್ಯಕ್ರಮ ಸಂಪನ್ನವಾಗತ್ತೆ. ಮುಂದೆ ತ್ಯಾಗರಾಜರ ಕೃತಿಗಳು ಮತ್ತೆ ಒಂದೆರಡು ದೇವರನಾಮಗಳನ್ನ ಹಾಡ್ತಾರೆ, ಅದನ್ನ ದಯಮಾಡಿ ಕೇಳಿಸ್ಕೊಳ್ಬೇಕು ಅಂತ ಪ್ರಾರ್ಥನೆ.
ಧ್ಯಾನವೇಯು ವಿಠಲಯ್ಯ ಏನನಿತ್ತು ಮೆಚ್ಚಿಸುವೆನು ಏನೋ ವಿಠಲ, ದೀನ ರಕ್ಷಕನೇ ನಿನ್ನ ಧ್ಯಾನವೇಯು ವಿಠಲಯ್ಯ ಏನನಿತ್ತು ಮೆಚ್ಚಿಸುವೆನು ಏನೋ ವಿಠಲ.
ಜಾನಕೀಕಾಂತ ಜಯ ಸಾಧು ಜನ ವಿನೂತ ಜಯತು ಮಹಿಮಾವಂತ ಜಯ ಭಾಗ್ಯವಂತ ಜಯ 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 ಜಯ.
ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದನಿಯ. ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ.
ಬಾರೋ ಬ್ರಹ್ಮಾದಿ ವಂದ್ಯ ವಸುದೇವ ಸುತನೆ ಬಾರೋ ಬ್ರಹ್ಮಾದಿ ವಂದ್ಯ. ಗೊಲ್ಲರ ಮನೆಗೆ ಹೋಗಲು ಬೇಡ ಗೋವಿಂದ ಕೇಳೋ, ಗೊಲ್ಲರ ಮನೆಗೆ ಹೋಗಲು ಬೇಡ ಗೋವಿಂದ ಕೇಳೋ, ನಿನಗೆ ಹಾಲು ಮೊಸರು ಬೆಣ್ಣೆಯ ಕೊಡುವೆ, ಜಾಲ ಮಾಡದೆ ಬೇಗನೆ ಬಾರೋ.
ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ.